ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಏಷ್ಯನ್ ಮಾರ್ಕೆಟ್ ಯಾವ ರೀತಿ ಇಂಡಿಕೇಶನ್ ಕೊಡ್ತಿದೆ, ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿಯ ಇಂಡಿಕೇಶನ್ ಅನ್ನು ಕೊಡ್ತಾ ಇದೆ, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡೌ ಜೋನ್ಸ್ ಇಂಡಸ್ಟ್ರಿಯಲ್ ಅವರೇಜ್ ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಅಂದ್ರೆ ನಿನ್ನೆಯ ಪರ್ಫಾರ್ಮೆನ್ಸ್ ನೋಡಬಹುದು, ಒನ್ ಟ್ವೆಂಟಿ ತ್ರೀ ಪಾಯಿಂಟ್ ಅಥವಾ zero point two eight percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ನಿನ್ನೆ ಕೂಡ. ಆದ್ರೆ ನಿನ್ನೆ ನೋಡಬಹುದು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಫುಲ್ ಡೌನ್ ಆಗಿತ್ತು. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಡು ಬಂದಿದೆ. More than four hundred points recovery American market ಅಲ್ಲಿ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ನೂರ ಇಪ್ಪತ್ತು ಪಾಯಿಂಟ್ಸ್ ಅಥವಾ zero point six three percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಂತೂ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಸೇಮ್ ರೇಂಜ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಡೌನ್ ಏನಾಗಿಲ್ಲ. ಬಟ್ ಡೌ ಜೋನ್ಸ್ ಡೌನ್ ಆಗಿ ನಂತರ ರಿಕವರ್ ಆಗಿದೆ. ಇನ್ನು ನಮ್ಮ ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇನ್ಫೋಸಿಸ್ ಎಡಿಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, one point four nine percent positive ಇದೆ. ಹಾಗೆ H D F C bank A D R ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ವಿಪ್ರೋ ಎಡಿಆರ್ ಅಲ್ಲಿ zero point four two percent positive ಇದೆ. I C I C I bank more than half percent down ಆಗಿದೆ. ಡಾಕ್ಟರ್ ರೆಡ್ಡಿಸ್ ಕೂಡ more than one percent down ಆಗಿದೆ. ಸ್ವಲ್ಪ ಮಿಕ್ಸಡ್ ರಿಯಾಕ್ಷನ್ ನಮ್ಮ ಮೇಜರ್ ಎಡಿಆರ್ ಗಳಲ್ಲಿ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನ ನೋಡಬಹುದು. ನೆಕ್ಸ್ಟ್ ನಾವು F I S D S activities ಕಡೆ ಬಂದ್ರೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿನ್ನೆ ನೋಡಬಹುದು, ಸಾವಿರದ ನೂರ ಐವತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಎಸ್ ಸಾವಿರದ ಒಂಬೈನೂರ ಹತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಮೊನ್ನೆ ಅಂತೂ ಭರ್ಜರಿಯಾಗಿ ಬೈಯಿಂಗ್ ಅನ್ನ ಮಾಡಿದ್ರು, ಬಟ್ ಅದು ಎಂ ಎಸ್ ಸಿ I ರಿಬ್ಯಾಲೆನ್ಸಿಂಗ್ ನ ಕಾರಣಕ್ಕೆ ಆದಂತ ಬೈಯಿಂಗ್ ಅಂಡ್ ಸೆಲ್ಲಿಂಗ್. ಬಟ್ ನಿನ್ನೆ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಸಾವಿರದ ನೂರ ಐವತ್ತೇಳು ಕೋಟಿ ಇರ್ಬೋದು, ಬಟ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ರಿಯಾಕ್ಷನ್ ಅಂತ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ವಿಪ್ರೋ ಲಿಮಿಟೆಡ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಮರೇಲಿ ಜೊತೆಗಿನ ಆಟೋಮೇಷನ್ ಸೊಲ್ಯೂಷನ್ಸ್ ಬಗೆಗಿನ ಒಪ್ಪಂದವನ್ನ ಎಕ್ಸ್ಟೆಂಡ್ ಮಾಡಿದೆ. ಹಂಡ್ರೆಡ್ ಮಿಲಿಯನ್ ಡಾಲರ್ ಡೀಲ್ ಇದು. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನೆಕ್ಸ್ಟ್ ಇನ್ಫೋಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಎಂಪ್ಲಾಯೀಸ್ಗೆ ಬೋನಸ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, Infosys announces ninety percent performance bonus for Q two. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಖಂಡಿತ ಎಂಪ್ಲಾಯೀಸ್ಗೆ ಬೋನಸ್ ಕೊಡೋದು ಅಥವಾ ಸ್ಯಾಲರಿ ಹೈಕ್ ಮಾಡೋದು ಕಂಪನಿಗೆ, ಅಂದ್ರೆ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. But at the same time employees performance ಅನ್ನು ಕೂಡ ಹೆಚ್ಚು ಮಾಡುತ್ತೆ. ಹಾಗಾಗಿ ಲಾಂಗ್ ರನ್ ಅಲ್ಲಿ ಅದು ಕಂಪನಿಗೆ ಲಾಭವನ್ನೇ ತಂದು ಕೊಡುವಂತ ಸುದ್ದಿ ಆಗಿರುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇವತ್ತು ಇನ್ಫೋಸಿಸ್ ಲಿಮಿಟೆಡ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಇನ್ನು ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕಂಪನಿ ಅನ್ನೋದಕ್ಕಿಂತ ಕಂಪನಿಯ ಒಂದು ಆರ್ಮ್ ರೈಲ್ಟೆಲ್ ಕಾರ್ಪೊರೇಷನ್ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಮಾಡಿತ್ತು ರಾಂಗ್ಫುಲ್ ಡೂಯಿಂಗ್ಸ್ ಗೆ ಸಂಬಂಧಪಟ್ಟಂತೆ. ಅದನ್ನ ಆರ್ಬಿಟ್ರಲ್ ಟ್ರಿಬ್ಯುನಲ್ ವಜಾ ಮಾಡಿದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಹಾಗೂ ರೈಲ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ರೈಲ್ಟೆಲ್ ಗಂತೂ ಪಾಸಿಟಿವ್ ನ್ಯೂಸ್, ಯಾಕಂದ್ರೆ ಇದರ ಮೇಲಿನ ಅಲಿಗೇಷನ್ಸ್ ಅನ್ನ ಟ್ರಿಬ್ಯುನಲ್ ವಜಾ ಮಾಡಿರೋದು ಕಂಪನಿಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ.
ನೋಡಬಹುದು ಎರಡು ಸ್ಟಾಕ್ ಗಳನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತವೆ ಅಂತ. ನಂತರ ಒಲೆಕ್ಟ್ರಾ ಗ್ರೀನ್ ಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎರಡ್ ಸಾವಿರದ ಐನೂರು ಕೋಟಿ ಲೋನ್ಗೆ ಆರ್ ಇ ಸಿ ಗ್ಯಾರಂಟಿಯನ್ನು ಕೊಟ್ಟಿದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಲಾಸ್ಟ್ ಸ್ವಲ್ಪ ದಿನಗಳಲ್ಲಿ. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ಸಿಕ್ಸ್ಟೀನ್ ಸೆವೆಂಟೀನ್ ಪರ್ಸೆಂಟ್ ಡೌನ್ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ around twenty three twenty four percent positive ಇದೆ. ಬಟ್ ಐಯಿಂದ ಈಗಲೂ ಕೂಡ ಮೂವತ್ತು ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಇದೆ. ಖಂಡಿತ ಪೊಟೆನ್ಷಿಯಲ್ ಇರುವಂತಹ ಕಂಪನಿ, ವೇಟ್ ಮಾಡಬೇಕಾಗ್ಬೋದು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ. ಐದು ವರ್ಷದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ಕೊಟ್ಟಿದೆ. ನಂತರ ಅದಾನಿ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಓವರಾಲ್ ಅದಾನಿಗೆ ಸಂಬಂಧಪಟ್ಟಂತೆ ಹಲವಾರು ಬ್ಯಾಡ್ ನ್ಯೂಸ್ ಗಳಿದಾವೆ. ಬಟ್ ಬ್ಯಾಡ್ ನ್ಯೂಸ್ ನ ನಡುವೆ ಕೂಡ ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ ಆರ್ಮ್ ಅದಾನಿ ಏರ್ಪೋರ್ಟ್ಸ್ ಈ ಹಿಂದೆ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ಕೋಕೋ ಕಾರ್ಟ್ ವೆಂಚರ್ ಅನ್ನ ಅಕ್ವಿಸಿಷನ್ ಮಾಡ್ಕೊಳ್ಳೋ ಬಗ್ಗೆ. ಅದರಲ್ಲಿ ಸೆವೆಂಟಿ ಫೋರ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡಿದೆ. ಅದನ್ನ ಪ್ರೋಸೆಸ್ ಕಂಪ್ಲೀಟ್ ಮಾಡಿದೆ. ಈ ಕಾರಣದಿಂದ ಅದಾನಿ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ N T P C limited ಕೂಡ ಸುದ್ದಿಯಲ್ಲಿರುತ್ತೆ. ಇವತ್ತು N T P C green listing ಆಗ್ತಿದೆ, ಈ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಇನ್ನೂ ಒಂದು ನ್ಯೂಸ್ ಇದೆ. ಮಹಾಜನ್ಕೋ ಹಾಗೂ N T P C green energy ಎರಡು ಫಿಫ್ಟಿ ಫಿಫ್ಟಿ ಜಾಯಿಂಟ್ ವೆಂಚರ್ ಅಲ್ಲಿ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಸ್ ಅನ್ನ ಮಹಾರಾಷ್ಟ್ರದಲ್ಲಿ ಮಾಡ್ಲಿಕ್ಕೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಫಿಫ್ಟಿ ಫಿಫ್ಟಿ ಜಾಯಿಂಟ್ ವೆಂಚರ್ ನ ಮಾಡ್ಕೊಂಡಿದ್ದಾವೆ. ಈ ಕಾರಣದಿಂದ ಎನ್ ಟಿ ಪಿ ಸಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ N T P C green ಕೂಡ ಸುದ್ದಿಯಲ್ಲಿರುತ್ತೆ. ಇವತ್ತು ಲಿಸ್ಟಿಂಗ್ ಆಗುತ್ತೆ. ಎರಡು ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಕೋಟಕ್ ಮಹೀಂದ್ರ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸ್ಟ್ಯಾಂಡರ್ಡ್ ಚಾರ್ಟರ್ ಬ್ಯಾಂಕ್ ನ ಪರ್ಸನಲ್ ಲೋನ್ ಬಿಸ್ನೆಸ್ ಅನ್ನ ಅಕ್ವಿಸಿಷನ್ ಮಾಡಿದೆ. ಈ ಕಾರಣದಿಂದ ಕೋಟಕ್ ಮಹೀಂದ್ರ ಕೂಡ ಸುದ್ದಿಯಲ್ಲಿರುತ್ತೆ. ಅಂದ್ರೆ ಸ್ಟ್ಯಾಂಡರ್ಡ್ ಚಾರ್ಟರ್ ಬ್ಯಾಂಕ್ ಏನಿತ್ತು ಅದರಲ್ಲಿದ್ದಂತಹ ಪರ್ಸನಲ್ ಲೋನ್ ಪೋರ್ಟ್ಫೋಲಿಯೋ ಅದನ್ನ ಕಂಪನಿ ತಗೊಂಡಿದೆ. ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಸ್ಕೈ ಗೋಲ್ಡ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬೋನಸ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನಿನ್ನೆಂತೂ ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿ ಭರ್ಜರಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಅದೇನು ಅಂತಂದ್ರೆ ಒಂದು ಶೇರಿಗೆ ಒಂಬತ್ತು ಶೇರುಗಳನ್ನ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನು ಮಾಡಿದೆ. ಅಂದ್ರೆ ಟೋಟಲ್ ಹತ್ತು ಶೇರುಗಳಾಗುತ್ತೆ. ಒಂದು ಶೇರ್ ಇದ್ರೆ ನೂರು ಶೇರ್ ಇದ್ರೆ ಸಾವಿರ ಶೇರುಗಳಾಗುತ್ತೆ. ಆ ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಡುವಂತ ಅನೌನ್ಸ್ಮೆಂಟ್ ಮಾಡಿದೆ. ಐದ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ಮುನ್ನೂರು ಪರ್ಸೆಂಟ್ ಅಪ್ ಆಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಇಯರ್ಸ್ ಅಲ್ಲಿ ನಾಲ್ಕು ಸಾವಿರದ ಇನ್ನೂರು ಪರ್ಸೆಂಟ್ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹದಿನೆಂಟರ ಅಕ್ಟೋಬರ್ ಇಂದ ಇರುವಂತಹ ಕಂಪನಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಜೊತೆಗೆ ಭರ್ಜರಿ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಇನ್ ಕೇಸ್ ಈ ಕಂಪನಿ ಬಗ್ಗೆ ನಿಮಗೆ ಡೀಟೇಲ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸ್ಕೈ ಗೋಲ್ಡ್ ಅಂತ ಟೈಪ್ ಮಾಡಿ. ಸಂಜೆ ಸಾಧ್ಯವಾದ್ರೆ ಡೀಟೇಲ್ ವಿಡಿಯೋ ಕವರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಬಟ್ ಅದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ನಮಗೆ ಡೀಟೇಲ್ ಆಗಿ ನೋಡಿದ್ರೆ. ಇನ್ ಕೇಸ್ ವಿಡಿಯೋ ಬೇಕು ಅನ್ಸಿದ್ರೆ ಸ್ಕೈ ಗೋಲ್ಡ್ ಅಂತ ಟೈಪ್ ಮಾಡಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಿ, ನಿನ್ನೆಂತೂ ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಬಟ್ ಇವತ್ತು ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಜಗಲ್ ಪ್ರೀಪೇಡ್ ಓಷನ್ ಸರ್ವಿಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಮಾಸ್ಟರ್ ಕಾರ್ಡ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಮಾಸ್ಟರ್ ಕಾರ್ಡ್ ಸರ್ವಿಸಸ್ ಅನ್ನ ರೆಕಮೆಂಡ್ ಮಾಡೋದು, ಸಾಸ್ ಪ್ಲಾಟ್ಫಾರ್ಮ್ ಪೇಮೆಂಟ್ ಸರ್ವಿಸಸ್ ಇದಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಕಾರಣದಿಂದ ಜಗಲ್ ಪ್ರೀಪೇಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ನಾನು ಆವಾಗಲೇ ರೈಲ್ಟೆಲ್ ಕಾರ್ಪೊರೇಷನ್ ಕವರ್ ಮಾಡಿದೆ. ಇದಕ್ಕೆ ಹದಿನೈದು ಕೋಟಿ ಆರ್ಡರ್ ಕೂಡ ಸಿಕ್ಕಿದೆ. ಆ ಕಾರಣದಿಂದ ಕೂಡ ಸುದ್ದಿಯಲ್ಲಿರುತ್ತೆ, ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ SARVESHWAR ಫುಡ್ಸ್, ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಈ ಕಂಪನಿ ಬಗ್ಗೆ. ಒಂದು ಪೆನ್ನಿ ಸ್ಟಾಕ್ ಆಗಿರೋದ್ರಿಂದ ಈ ಕಂಪನಿಗೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಬಹುಶಃ ಈ ಸುದ್ದಿಯನ್ನ ನೋಡಿ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಆಶ್ಚರ್ಯ ಪಡುವಂತದ್ದಿರೋದಿಲ್ಲ. ಯಾಕಂದ್ರೆ ಯೂಶಲಿ ಪೆನ್ನಿ ಸ್ಟಾಕ್ ಗಳು most of the time circuit ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಆ ನ್ಯೂಸ್ ಏನು ಅಂತಂದ್ರೆ, ಕಂಪನಿಗೆ ಹನ್ನೆರಡು ಸಾವಿರ metric ton parboiled rice order ಸಿಕ್ಕಿದೆ. ಅದರಿಂದ ಅರೌಂಡ್ ನಲವತ್ನಾಲ್ಕು ಕೋಟಿಗಿಂತ ಜಾಸ್ತಿ ರೆವಿನ್ಯೂ ಜನರೇಟ್ ಆಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ. ಸೊ ಈ ಕಾರಣದಿಂದ ಸರ್ವೇಶ್ವರ್ ಫುಡ್ಸ್ ಕೂಡ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ಒಂದು ಮೈಕ್ರೋ ಕ್ಯಾಪ್ ಕಂಪನಿ, ಎಂಟುನೂರ ಎಂಬತ್ಮೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ತುಂಬಾನೇ risky company. One year performance ಅನ್ನು ನೋಡಿದ್ರೆ ತೊಂಬತ್ನಾಲ್ಕು ಪರ್ಸೆಂಟ್ ಇದೆ. ಬಟ್ ನೋಡಬಹುದು ಹೈ ಆದ ನಂತರ ಯಾವ ರೀತಿ ನಲ್ವತ್ತು ಪರ್ಸೆಂಟ್ ಡೌನ್ ಆಗಿದೆ ಅಂತ. ಹಾಗೆ ಆಗಾಗ ಪಂಪ್ ಅಂಡ್ ಡಂಪ್ ನಡೀತಾನೆ ಇರುತ್ತೆ. ನೋಡಬಹುದು, ಇಲ್ಲೂ ಕೂಡ ಪಂಪ್ ಮಾಡಿದ್ದಾರೆ, ಆಮೇಲೆ ಡಂಪ್ ಮಾಡಿದ್ದಾರೆ, ಇಲ್ಲೂ ಪಂಪ್ ಮಾಡಿದ್ದಾರೆ, ಮತ್ತೆ ಡಂಪ್, ಮತ್ತೆ ಇಲ್ಲೂ ಕೂಡ ಒಂದಷ್ಟು ಪಂಪ್ ಆಗಿದೆ, ಮತ್ತೆ ಡಂಪ್ ಮಾಡಿದ್ದಾರೆ. ಮೂವತ್ತೇಳು ಪರ್ಸೆಂಟ್ ಅಪ್ ಆಗಿದೆ, ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಆಗಿದೆ. ಇದೇ ರೀತಿ pump and dump penny stock ಗಳಲ್ಲಿ ಕಾಮನ್ ಆಗಿ ನಡೀತಾ ಇರುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ, ಸೆವೆಂಟಿ ಪರ್ಸೆಂಟ್. ನಂತರ ಅಷ್ಟೇ ಫಾಸ್ಟ್ ಆಗಿ ಅಪ್, ಮತ್ತೆ ಅಷ್ಟೇ ಫಾಸ್ಟ್ ಆಗಿ ಕರೆಕ್ಷನ್, ಈ ರೀತಿ ಇರುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಹಿಂಗಿದೆ. ಹೈಲಿ ರಿಸ್ಕಿ ಕಂಪನಿ, ಬಟ್ ಇವತ್ತು ಒಳ್ಳೆ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ, ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಕೆಲವೊಂದು ಸ್ಕೂಟರ್ ಗಳನ್ನ ಲಾಂಚ್ ಮಾಡಿದೆ. ಗಿಗ್ ಒನ್ ಅಥವಾ ಎಸ್ ಒನ್ ಝಡ್ ಈ ರೀತಿ ವೇರಿಯಂಟ್ಸ್ ಅಲ್ಲಿ ಸ್ಕೂಟರ್ ಗಳನ್ನ ಲಾಂಚ್ ಮಾಡಿದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ, ನೋಡಬಹುದು. ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಸೈಮೆನ್ಸ್ ಲಿಮಿಟೆಡ್ ಇವತ್ತು ಸುದ್ದಿಯಲ್ಲಿರುತ್ತೆ. ನೋಡಬಹುದು, ನಿನ್ನೆ one point two seven percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಇವತ್ತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ, ನೋಡಬಹುದು. ಸೈಮೆನ್ಸ್ ಕ್ಯೂ ಫೋರ್ ರಿಸಲ್ಟ್ಸ್, ಇದು ಕಂಪನಿಯ ಪೇರೆಂಟ್ ಆರ್ಗನೈಸೇಷನ್ ಸೈಮೆನ್ಸ್. ಕ್ಯೂ ಫೋರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ಇನ್ನು N T P C green energy I P O ಇವತ್ತು ಲಿಸ್ಟಿಂಗ್ ಇರುತ್ತೆ. ಪ್ರೀಮಿಯಂ ನೋಡಬಹುದು, ಜಸ್ಟ್ ಒನ್ ರುಪಿ ಇದೆ, ಅಂದ್ರೆ ಬಿಲೋ ಒನ್ ಪರ್ಸೆಂಟ್. ನಿನ್ನೆ ಅಟ್ಲೀಸ್ಟ್ ಒಂದೂವರೆ ಪರ್ಸೆಂಟ್ ವರೆಗೂ ಇತ್ತು, ಇವತ್ತು ಅದು ಕಮ್ಮಿ ಆಗಿದೆ. ಜಿ ಎಂ ಪಿ ನೋಡಿದ್ರೆ ಖಂಡಿತ ಮ್ಯೂಟೆಡ್ ಲಿಸ್ಟಿಂಗ್ ಅನಿಸ್ತಾ ಇದೆ. ನೆಗೆಟಿವ್ ಆಗದೆ ಇದ್ರೆ ಸಾಕು ಅನ್ನೋ ರೀತಿ ಪರಿಸ್ಥಿತಿ ಕಾಣ್ತಾ ಇದೆ. ನೋಡೋಣ, ಐದತ್ತು ಪರ್ಸೆಂಟ್ ಅದ್ರ ಲಾಭ ಕೊಡ್ಲಿ ಅಂತಾನೆ ಬಯಸೋಣ. ಜೊತೆಗೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಕಂಪನಿ ಓಕೆ. ಬಟ್ ಏನು I P O price band ಇತ್ತು ಹಂಡ್ರೆಡ್ ಅಂಡ್ ಏಟ್ ರುಪೀಸ್, ಅದು ಇನ್ವೆಸ್ಟರ್ಸ್ ನ ಡಿಸಪಾಯಿಂಟ್ ಮಾಡ್ತು, ಹೈ ವ್ಯಾಲ್ಯೂಯೇಷನ್ ಅಂತ. ಅರೌಂಡ್ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ರೇಂಜ್ ಅಲ್ಲಿ ಇರ್ಬೋದು ಪ್ರೈಸ್ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು ಸ್ಟಾರ್ಟಿಂಗ್. ಆನಂತರ ಐವತ್ತು ಅರವತ್ತು ರೂಪಾಯಿ ಇರ್ಬೋದು ಅಂತ ಇತ್ತು. ಆಮೇಲೆ ಬಂದಿದ್ ನೋಡಿದ್ರೆ ನೂರ ಎಂಟು ರೂಪಾಯಿವರೆಗೂ, ನೂರ ಎರಡರಿಂದ ನೂರ ಎಂಟು. ಹಾಗಾಗಿ ಬಿಗ್ ಡಿಫರೆನ್ಸ್ ಆಯ್ತು ಅಲ್ಲಿ. ಏನೋ ಐವತ್ತು ರೂಪಾಯಿ ಡಿಫರೆನ್ಸ್ ಆಗಿದ್ರೆ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಬರ್ತಿರ್ಲಿಲ್ವೇನೋ. ಬಟ್ ಯಾವಾಗ ಗ್ಯಾಪ್ ಜಾಸ್ತಿ ಆಯ್ತು, ಹಾಗಾಗಿ ಈ ರೀತಿಯ ಪ್ರೀಮಿಯಂ ನೋಡ್ಲಿಕ್ಕೆ ಕಾಣ್ತಾ ಇದೆ. ನೋಡೋಣ ಲಿಸ್ಟಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಮೂವತ್ತೆಂಟು ಪಾಯಿಂಟ್ಸ್ ಅಥವಾ zero point one six percent positive performance ಬರ್ತಾ ಇದೆ.
ಹಾಗೆ ಏಷ್ಯನ್ ಮಾರ್ಕೆಟ್ಗಳನ್ನು ನೋಡಿದ್ರೆ ಎಲ್ಲೇನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಆಲ್ಮೋಸ್ಟ್ ಮೆಜಾರಿಟಿ ಮಾರ್ಕೆಟ್ಸ್ ಎಲ್ಲಾನು ನೆಗೆಟಿವ್ ಅಲ್ಲೇ ಇದಾವೆ. ಸ್ಟ್ರೈಟ್ ಟೈಮ್ಸ್ ಮಾತ್ರ ಸ್ವಲ್ಪ ಪಾಸಿಟಿವ್ ಇದೆ, ನೋಡಬಹುದು. ಅದು ಕೂಡ ಈಗ ನೆಗೆಟಿವ್ ಆಗೋಯ್ತು. ಸೊ ಏಷ್ಯನ್ ಮಾರ್ಕೆಟ್ಸ್ ಅಂತೂ ಎಲ್ಲಾನು ನೆಗೆಟಿವ್ ಅಲ್ಲೇ ಇದಾವೆ. ಗಿಫ್ಟ್ ನಿಫ್ಟಿ ಮಾತ್ರ ಸ್ವಲ್ಪ ಪಾಸಿಟಿವ್ ಇಂಡಿಕೇಶನ್ ಕೊಡ್ತಾ ಇದೆ. ಸೊ ನೋಡೋಣ, ನಿನ್ನೆ ಎಲ್ಲ ನೆಗೆಟಿವ್ ಇದ್ದು, ಬಟ್ ಓಪನಿಂಗ್ ಹೈ ಆಗಿ ಆಮೇಲೆ ನೆಗೆಟಿವ್ ಕ್ಲೋಸಿಂಗ್ ಕಂಡು ಬಂತು. ಇವತ್ತು ಯಾವ ರೀತಿ ಇರುತ್ತೆ ಓಪನಿಂಗ್ ಹಾಗೂ ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್ ನಮಗೆ. ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಆಸ್ ಆಫ್ now gift ನಿಫ್ಟಿಯಿಂದ positive indication ಇದೆ, but Asian markets negative indication ಕೊಡ್ತಿದ್ದಾವೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.